ರಾಜ್ಯದಲ್ಲಿ ಹಿಂದುಳಿದ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲು ತೀರ್ಮಾನಿಸಿದ್ದು, ರಾಜ್ಯದಲ್ಲಿರುವ ಮರಾಠ ಸಮುದಾಯ ಬಾಂಧವರು ಧರ್ಮವನ್ನ ಹಿಂದೂ ಎಂದು, ಜಾತಿಯನ್ನ ಮರಾಠವೆಂದು, ಉಪಜಾತಿಯನ್ನ ಕಣುಬಿ ಎಂದು, ಮಾತೃಭಾಷೆಯನ್ನ ಮರಾಠಿ ಎಂದು ಸಮೀಕ್ಷೆಗೆ ಬರುವಾಗ ನಮೂದಿಸಬೇಕೆಂದು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಇದರ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸುರೇಶ್ ರಾವ್ ಕೋರಿಕೊಂಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಕೇರಳ ಮತ್ತು ಇತರ ಕೆಲವು ಕಡೆಗಳಲ್ಲಿ ಮರಾಠ ಜನಾಂಗದವರು ಆರ್ಯ ಎಂಬುದಾಗಿ ಕರೆಸಿಕೊಳ್ಳುತ್ತಾರೆ. ಕಾಲಾನಂತರದಲ್ಲಿ ಅವರು ವಿವಿಧ ಉದ್ದೇಶಗಳಿಗಾಗಿ ಕರ್ನಾಟಕಕ್ಕೆ ಬಂದು ನೆಲೆಸುತ್ತಾರೆ. ಆ ಭಾಗಕ್ಕೆ ಆಗಮಿಸಿದ ಆರ್ಯರು ರಾಜ್ಯ ಸಮೀಕ್ಷೆಯ ಸಮಯದಲ್ಲಿ ಆರ್ಯ ಮತ್ತು ಮರಾಠ ಎನ್ನುವ ಎರಡು ಜಾತಿ ಕಾಲಂನಿಂದ ಗೊಂದಲ ಪಡದೆ ಆರ್ಯರು ಮರಾಠವೆಂದು ನಮೂದಿಸಿಕೊಳ್ಳಬೇಕೆಂದು ಕೋರಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪರಿಷತ್ನ ಮುಖಂಡರಾದ ಎಬಿ ಚಂದ್ರಶೇಖರ್, ನಾಗೇಶ್ ಎನ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ರಿಲಿಜನ್ ಕ್ರಮ ಸಂಖ್ಯೆ ಹದಿನಾರರಲ್ಲಿ ರಿಲಿಜನ್ ಧರ್ಮ ಆ ಕಾಲಂನಲ್ಲಿ ಹಿಂದೂ ಎಂದು ಬರೆಯತಕ್ಕದ್ದು ಹಾಗೂ ಕ್ರಮ ಸಂಖ್ಯೆ ಹದಿನೇಳರಲ್ಲಿ ಜಾತಿ ಅಥವಾ ಕ್ಯಾಸ್ಟ್ ಅಂತ ಕೇಳಿದಾಗ ಅಲ್ಲಿ ಮರಾಠ ಅಂತೇಳಿ ನಮೂದಿಸತಕ್ಕದ್ದು, ಹಾಗೆ ಉಪಜಾತಿಯಲ್ಲಿ ಕುಣಬಿ ಅಂತೇಳಿ ನಮೂದಿಸತಕ್ಕದ್ದು. ಕ್ರಮ ಸಂಖ್ಯೆ ಇಪ್ಪತ್ತೆರಡರಲ್ಲಿ ಮಾತೃಭಾಷೆ ಏನಂತ ಕೇಳಿದಲ್ಲಿ ಅಲ್ಲಿ ಮರಾಠಿ ಅಂತೇಳಿ ನಮೂದಿಸತಕ್ಕದ್ದು ಅಂತೇಳಿ ಜಿಲ್ಲೆಯಲ್ಲಿ ವಾಸಿಸುತ್ತಿರುವ ಎಲ್ಲ ಮರಾಠ ಬಾಂಧವರಿಗೆ ನಾನು ತಿಳಿಯಲು ಬಯಸ್ತೇನೆ. ಹಾಗೆ ಇಲ್ಲಿ ನಮ್ಮಲ್ಲಿ ಒಂದು ಗೊಂದಲ ಇದೆ, ಎಲ್ಲ ಜಾತಿಯಲ್ಲಿದ್ದಾಗೆ ನಮ್ಮಲ್ಲೂ ಸಹ ಒಂದು ಗೊಂದಲ ಇದೆ. ಈ ಹಿಂದೆ ಕಾಸರಗೋಡು ಜಿಲ್ಲೆಯಲ್ಲಿ ನೆಲೆಸಿರುವಂಥ ನಮ್ಮ ಮರಾಠ ಸಮಾಜ ಬಾಂಧವರು ಇಲ್ಲಿ ಕೆಲವಾರು ಹಲವಾರು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ನೆಲೆ ಕಂಡಿರ್ತಾರೆ. ಅಲ್ಲಿ ಕೇರಳ ರಾಜ್ಯದಲ್ಲಿ ಆರ್ಯ ಎಂದು ಆರ್ಯ ಮರಾಠ, ಅರೆ ಮರಾಠ ಅಂತೇಳಿ ನಮೂದಿಸ್ಕೊಂಡಿರ್ತಾರೆ ಅಲ್ಲಿನ ಒಂದು ಮೀಸಲಾತಿಯಲ್ಲಿ. ಆದರೆ ಇಲ್ಲಿ ಬರುವಾಗ ಅದೇ ಆರ್ಯ, ಆರ್ಯ ಮರಾಠ ಎಂದು ನಮೂದಿಸಿಕೊಂಡು ಇಲ್ಲಿ ವಾಸಿಸುತ್ತಿದ್ದಾರೆ. ಈ ಹಿಂದೆ ಶಂಕರಪ್ಪ ಆಯೋಗದಲ್ಲಿ ನಾವು ಇದನ್ನು ಸರಿಪಡಿಸಲಿ ಸರಿಪಡಿಸಿದ್ದೇವೆ. ಅಂದರೆ ಆರ್ಯ, ಆರ್ಯ ಮರಾಠ, ಅರೆ ಮರಾಠ ಹಾಗೂ ಮರಾಠ, ಕ್ಷತ್ರಿಯ ಮರಾಠ ಇವೆಲ್ಲವೂ ಮರಾಠದ ಅಂಡರ್ಲಿ ಉಪಜಾತಿಯಲ್ಲಿ ಬರುವಂಥದ್ದು ಅಂತೇಳಿ ನಾವು ಈಗಾಗಲೇ ನಮೂದಿಸಿವೆ. ಆದರೆ ಸರ್ಕಾರ ಅದನ್ನೇ ಒಂದು ಜಾತಿಯಾಗಿ ಮಾರ್ಪಡಿಸಿರ್ತಾರೆ. ಇದು ರಾಜಕೀಯ ಒಂದು ಓಲೈಕೆ ಅಂತೇಳಿ ನಾವು ಬಯಸ್ತೇವೆ. ಯಾಕಂತೇಳಿದರೆ ಜಾತಿಯಲ್ಲಿ ಉಪಪಂಗಡಗಳು, ಉಪಜಾತಿಗಳು ಎಲ್ಲ ಮಾಡಿ ವಿಂಗಡಣೆಗಳು ಮಾಡಿ ಒಟ್ಟು ನಮ್ಮ ಸಮೀಕ್ಷೆಯಲ್ಲಿ ನಮ್ಮ ಜನಸಂಖ್ಯೆಯನ್ನು ಕಮ್ ಕಮ್ಮಿ ಮಾಡುವ ಹುನ್ನಾರ ಅಂತೇಳಿ ನಾವು ತಿಳಿಬೇಕು.